ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Yadagiri ಜಿಲ್ಲೆಯ ಹುಣಸಗಿ ತಾಲೂಕಿನಲ್ಲಿ ಬರುವ ನಾರಾಯಣಪುರ ಗ್ರಾಮದಲ್ಲಿ ಸರ್ಕಾರಿ ಗೋಮಾಳ ಜಮೀನಿನ ವಿರುದ್ಧ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಹಾಗೂ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಗ್ರಾಮದ ಸರ್ವೆ ನಂಬರ್ 59ರಲ್ಲಿ ಇರುವ 40 ಎಕರೆ ಜಮೀನಿನ ಒತ್ತುವರಿ ಮಾಡಿರುವಂತಹ ಜನರಿಗೆ ಕೂಡಲೇ ಎಚ್ಚೆತ್ತುಕೊಳ್ಳಬೇಕೆಂದು ತಿಳಿಸಲು ಮನವಿಯನ್ನು ಸಲ್ಲಿಸಲಾಯಿತು. ದಲಿತ ಸಂಘರ್ಷ ಸಮಿತಿ ಮುಖಂಡರಾದಂತಹ ಜಗದೀಶ್ ತಂದೆ ಹುಲಿಗಪ್ಪ ಗಡಿ, ಸಾ ವೀರೇಶ್ ನಗರ್, ಮುದ್ದೆಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತಹ ಶರಣಗೌಡ ಅಗ್ನಿ ಹಾಗೂ ಡಿಎಸ್ಎಸ್ ಸಂಘದ ಅಧ್ಯಕ್ಷರಾದಂತಹ ಬಸ್ಸು ಸಿದ್ದಾಪುರ, ಮಹಂತೇಶ್ ಎ ಕೋತಳವಾರ್, ಜುಬೇರಾ ಬಾಗಿ, ಗೌಸ್ ಹವಲ್ದಾರ್ ಸೇರಿದಂತೆ ಹಲವು ಸಂಘಟನೆಯ ಮುಖಂಡರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು ಅಂತ ಹೇಳಿ ಮಾಧ್ಯಮದವರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸಿದ್ರು. ಮತ್ತು ಕೆಬಿಜಿಎಲ್ ಅಧಿಕಾರಿಗಳು, ಸ್ಥಳೀಯ ಮುಖಂಡರು, ಸ್ಥಳೀಯ ರಾಜಕೀಯ ಪ್ರತಿನಿಧಿಗಳು ಇದರ ಬಗ್ಗೆ ಗಮನ ಹರಿಸಬೇಕು, ಕೂಡಲೇ ಸರ್ಕಾರದ ಗೋಮಾಳ ಜಮೀನನ್ನ ರಕ್ಷಿಸಬೇಕು ಅಂತ ಈ ಮೂಲಕ ಮನವಿಯನ್ನ ಸಲ್ಲಿಸಲಾಯಿತು. ವರದಿ ಹನುಮಂತರಾಯಗೌಡ ಯಡಿಯಾಪುರ, ನ್ಯೂಸ್ 26 ಕನ್ನಡ, ರಾಯಚೂರು.
ವಿವಿಧ ದಲಿತ ಪರ ಹಾಗೂ ಜೈ ಕರ್ನಾಟಕ ಸಂಘಟನೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಸಂಘಟಿತರು ಇವತ್ತು ಜಂಟಿಯಾಗಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಹುಣಸಗಿಯವರ ಮುಖಾಂತರ ಮನವಿ ಮಾಡಿಕೊಳ್ಳೋದಿಷ್ಟೇ. ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾನು ಏನು ಇವತ್ತು ದಲಿತರ ರಕ್ಷಣೆ, ಪ್ರಾಣ ಮಾನ ಕಾಪಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಮ್ಮ ನೋವುಗಳನ್ನು ಆಲಿಸಿಕೊಂಡು ಮಾನ್ಯ ತಾಲೂಕು ಆಡಳಿತ ಆಗಲಿ ಅಥವಾ ಜಿಲ್ಲಾಡಳಿತ ಆಗಲಿ, ಈಗ ಹೇಗೆ ಇಲ್ಲಿವರೆಗೆ ನಾನು ಮನವಿಯನ್ನು ಓದಿ ತಮ್ಮ ಗಮನಕ್ಕೆ ನಾನು ಓದಿ ಹೇಳಿದ್ದೀನೋ ಅದರಲ್ಲಿ ಕುಲಂಕುಷವಾಗಿ ಇವತ್ತೇನೋ ಬೇರೆದವ್ರು ಬಂದು ಕೇಸಿ ಇದು ಆ 42 ಎಕರೆ ಜಮೀನನ್ನು ಕೂಡ ಅದು ಕಬಳಿಸಿ ಹೋಗತಕ್ಕಂಥ ವ್ಯವಸ್ಥೆ ಇವತ್ತು ನಡೆದಿದೆ. ಈಗಾಗಲೇ JCB ಯಂತ್ರೋಪಕರಣಗಳನ್ನು ಕೂಡ ಅಲ್ಲಿ ಬಳಸಲಾಗ್ತಾ ಇದೆ. ಅದೆಲ್ಲ ಕೂಡ ನಾವು ಕಣ್ಣಾರೆ ಕಂಡಿದ್ದೇವೆ. ಮಾನ್ಯ ತಹಶೀಲ್ದಾರ್ ಸಾಹೇಬರು ಈ ತಕ್ಷಣ ಆ ವಿಷಯದ ಬಗ್ಗೆ ಕುಲಂಕುಷವಾಗಿ ಅಲ್ಲಿ ಸಂಬಂಧಪಟ್ಟಂತ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಕಂದಾಯ ನಿರೀಕ್ಷಕರನ್ನ ಕರೆಸಿ ಈಗಿಂದೀಗಲೇ ಆ ನಡೀತಕ್ಕಂಥ ಕಾಮಗಾರಿಯನ್ನ ಏನದ ಇವತ್ತು ಅದನ್ನು ಬಂದ್ ಮಾಡಿಸಿ ಅಲ್ಲಿ ನ್ಯಾಯ ಒದಗಿಸಿ ಕೊಡ್ಬೇಕಂತ ತಿಳ್ಕೊಂಡು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಹುಣಸಗಿಯವರ ಮುಖಾಂತರ ನಾನು ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.